ಹನಗೋಡು ಪಿಡಿಒ ಕಾರ್ಯವೈಖರಿಗೆ ಬೇಸತ್ತ ಸದಸ್ಯರಿಂದ ಇಒ ಆಫೀಸ್ ಮುಂಭಾಗ ಧರಣಿ. ಹನಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪಿಡಿಒ ಅನಿತಾ ಎಂಬುವರ ಕಾರ್ಯವೈಖರಿಗೆ ಬೇಸತ್ತ ಪಂಚಾಯಿತಿ ಸದಸ್ಯರು ಪಿಡಿಒ ಬದಲಾವಣೆಗೆ ಪಟ್ಟು ಹಿಡಿದು ಪ್ರತಿಭಟನೆಗೆ ಮುಂದಾದ ಘಟನೆಯೊಂದು ಹುಣಸೂರು ತಾಲೂಕಿನ ಇಒ ಆಫೀಸ್ ಬಳಿ ನಡೆದಿದೆ. ಈ ಹಿಂದೆ ಕೂಡ ಈ ಪಿಡಿಒ ವಿರುದ್ಧ ಹಲವಾರು ಸಾರ್ವಜನಿಕ ದೂರುಗಳು ಬಂದಿದ್ದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟಣೆಯಾಗಿದ್ದರೂ ಕೂಡ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಇರುವುದು ವಿಪರ್ಯಾಸವಾಗಿದೆ. ಈ ಸ್ವತ್ತು, ಈ ಅಂಗಡಿ ಲೈಸೆನ್ಸ್, ನರೇಗಾ ಕಾಮಗಾರಿ ಬಿಲ್ ಮಾಡದಿರುವುದು, ತ್ಯಾಜ್ಯ ನಿರ್ವಹಣೆ ಇನ್ನಿತರೆ ಕಾರ್ಯಗಳಲ್ಲಿ ಜನರು ತಿಂಗಳುಗಳ ಕಾಲ ಪಂಚಾಯಿತಿಗೆ ಅಲೆಯುವ ಪರಿಸ್ಥಿತಿ ಉಂಟಾಗಿದ್ದು, ಮಾತ್ ಪಂಚಾಯಿತಿ ಸದಸ್ಯರಾದಂತಹ ಶಿವಣ್ಣ ಅವರು ಮಾತನಾಡಿದ್ದು ಹೀಗೆ.
ಶಿವಣ್ಣ ಅಂತೇಳಿ ಹನಗೂಡು ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದೀನಿ, ಒಂದನೇ ವಾರ್ಡಿನ ಸದಸ್ಯರಾಗಿದ್ದೀನಿ. ಈಗ ಏನು ಪಿ ಡಿ ಒ ಅನಿತಾ ಇದ್ದಾರೆ, ಅವರ ವಿರುದ್ಧವಾಗಿ ನಾವು ಇಲ್ಲಿ ನಾವು ಏನು ಕೆಲಸ ಕಾರ್ಯಗಳ ಮಾಡ್ತಾಯಿಲ್ಲ ಹನಗೂಡು ಪಂಚಾಯಿತಿಲಿ. ಅದಕ್ಕೆ ಅವ್ರ ವಿರುದ್ಧ ನಾವು ಅವ್ರಿಗೆ ನಾವು ಪಿ ಡಿ ಒ ಬೇಡ ಅಂತೇಳಿ ನಾವು ಈಗಾಗಲೇ ಆರು ತಿಂಗಳ ಹಿಂದೆ ಸಿ ಒ ಮೇಡಮ್ ಅವ್ರಿಗೆ ನಾವು ಮನವಿನ ಮಾಡಿದ್ದು. ಹಲವಾರು ಬಾರಿ ಪೇಪರ್ನಲ್ಲೂ ಕೂಡ ಬಂದಿತ್ತು, ಮೀಡಿಯಾದಲ್ಲೂ ಕೂಡ ಬಂದಿತ್ತು ಅವ್ರ ವಿರುದ್ಧವಾಗಿ. ನಾವು ಈಗ ಏನು ಅವರು ಒಂದು ನರೇಗಾ ಯೋಜನೆ ಅಡಿಯಲ್ಲಿ ಕೊಟ್ಟಿಗೆನ ಮಾಡಿಕೊಡ್ಬೇಕು ಅಂತಂದರೆ ಹಣ ಕೊಟ್ಟರೆ ಮಾತ್ರ ಅವರು ನರೇಗಾ ಯೋಜನೆ ಅಡಿಯಲ್ಲಿ ಕೊಟ್ಟಿಗೆ ಮಾಡ್ಕೊಡೋಕ್ಕೆ, ಬಿಲ್ ಮಾಡ್ಕೊಡೋಕ್ಕೆ ಮಾಡ್ತಾರೆ. ಒಂದು ಶೌಚಾಲಯಕ್ಕೂ ಕೂಡ ದುಡ್ಡು ಕೊಟ್ಟರೆ ಮಾತ್ರ ಶೌಚಾಲಯ ಬಿಲ್ಲು, ಇಲ್ಲ ಅಂತಂದರೆ ಇಲ್ಲ. ಯಾವುದೇ ರೀತಿಯ ಒಂದು ಈ ಸತ್ತು ಹಾಕಬೇಕು ಅಂತಂದರೆ ಐದು ಸಾವಿರ ದುಡ್ಡಿದ್ರೆ ಮಾತ್ರ ಈ ಸತ್ತು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಒಂದು ಅವ್ರು ಈ ಸತ್ತಿಗೆ ವರ್ಷಾನುಗಟ್ಟಲೆ ಅಲ್ದಾಡ್ಕೊಂಡು ಇದುವರೆಗೂ ಕೂಡ ಬಂದಿದ್ದಾರೆ. ಹನಗೂಡಿನಲ್ಲಿ ಏನು ಫೈಲ್ಗಳು ಸಾಗರದಷ್ಟು ಫೈಲ್ಗಳಿದ್ದಾವೆ, ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿಲ್ಲ. ಈ ಹಾಗಾಗಿ ನಾವು ಹನ್ನೆರಡು ಜನ ಸದಸ್ಯರುಗಳು ಕೂಡ ಈ ಪಿ ಡಿ ಒ ಅನಿತಾರವರ ವಿರುದ್ಧ ನಾವು ಬೇಡ ಅಂತೇಳಿ ನಾವು ಅವ್ರಿಗೆ ಬೇರೆ ಪಿ ಡಿ ಒನ ವರ್ಗಾವಣೆ ಮಾಡಿ ನಮಗೆ ಒಂದು ಬೇರೆಯವ್ರನ್ನ ಹಾಕ್ಕೊಡ್ಬೇಕು ಅಂತೇಳಿ ಕೇಳಿದಾಗ ಈಗ ನಮ್ಮಿಂದ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದೆ ಮಾಡಲೇಬೇಕು ಅಂತೇಳಿ ನಾವು ಇಲ್ಲಿ ಇದು ಧರಣಿ ಕೂತಿದ್ವಿ.
ಇವ್ರೊಬ್ರು ಅಂತಲ್ಲ ಸರ್, ಕೆಲವೊಂದು ಸ್ಟಾಫು ಚೇಂಜ್ ಆಗಲಿ, ಇವ್ರಿಗೆ ಅವ್ರು ಸಪೋರ್ಟ್ ಮಾಡಲ್ಲ ಅಂತಲ್ಲ
ಸರ್, ಇವರು ಇವರ ವೈಯಕ್ತಿಕ ಸ್ಟಾಫ್ನ ಸಮಸ್ಯೆ ಕೂಡ ಜನಗಳ ಪರಿಣಾಮ ಇದಾಗ್ತೈತೆ.
ಹಾಂ
ಜನಗಳಿಗೆ ಏನೂ ಕೆಲಸಗಳಾಗ್ತಾರಲ್ಲ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಸರ್. ನೀವು ಒಂದು ಈಗ ನಿಮ್ ಸಿಬ್ಬಂದಿಯವ್ರು ನೀವು ಅವ್ರನ್ನ ಇದ್ ಮಾಡೋದ್ಕಿಂತ ಈಗ ನನಗೆ ನನ್ನೂರಿನ ಜನ ಅಲ್ಲಿ ಸಮಸ್ಯೆಗಳು ನಾವು ದಿನ ತಲೆ ತಿಂತಾ ಇದ್ದಾರೆ, ನಮ್ಗೆ ಆಗೋದಿಲ್ಲ. ನಮಗ್ ಬದಲಾವಣೆ ಬೇಕು. ಇರೋದೊಂದ್ ಎಂಟು ತಿಂಗಳು ನೆಮ್ಮದಿ ನಾವ್ ಇರ್ಬೇಕು.
ಅವ್ರು ಕೇಳಿದ್ರೆ ಇವ್ರ ಲಾಗಿನಲ್ಲಿ ಅದೇನದು
ಕಂಪ್ಯೂಟರ್ ಇವ್ರನ್ನು ಕೂಡ ಚೇಂಜ್ ಮಾಡ್ಕೊಡಿ ನಮಗೆ, ಅವರು ಸಹಾಯ ಮಾಡಲ್ಲ, ನಮ್ಗೆ ಗೊತ್ತಿದೆ ಅದು.
ಅಲ್ಲ, ಇವ್ರು ಕೇಳಿದ್ರೆ ಅವ್ರ ಲಾಗಿನಲ್ಲಿ ಅದೇ ಅಲ್ಲಿ ಬಂದಿಲ್ಲ, ನಮ್ಗೆ ಫೈಲ್ ಬಂದಿಲ್ಲ ಅಂತ ಇವ್ರು ಅನ್ನೋದು, ಅವ್ರಿಲ್ಲ ಅವ್ರ ಲಾಗಿನಲ್ಲಿ ಆಗುತ್ತೆ ಅಂತ ಅನ್ನೋದು, ಕೆಲಸಗಳೇ
ಹ್ಞೂ
ಎಂಟತ್ತು ವರ್ಷ ಆಗಿದೆ ಸರ್, ಒಂದ್ ಕಡೆ ಇನ್ನೊಂದ್ ಕಡೆ
ಆಗ್ತಾಯಿಲ್ಲ.
ಈಗ ನೋಡಿ,
ಹೋಗಿ ಹೇಳಿ ಅವನನ್ನು ಚೇಂಜ್ ಮಾಡಿ ಸರ್, ಬೇಡ.
ಜನಗಳಿಗೆ ಫೈಲ್ ಹುಡುಕ್ಸಿ ಅಂತಾರೆ, ಬಂದು ಜನಗಳೇ ಫೈಲ್
ಹ್ಞೂ
ಅಲ್ಲಿ
ಹುಡುಕ್ಸ್ಬೇಕು
ಈಗ
ಜನಗಳ ಪರಿಸ್ಥಿತಿ
ಪಂಚಾಯತಿಲಿ.
ನೋಡಿಮ್ಮ, ಹಾಂ
ಯಾವುದೂ ಅಲ್ಲ. ಇವರು ನೌಕರಲ್ಲಿ ಹೊಂದಾವಣಿಕೆ ಇಲ್ಲ.
ಹ್ಞೂ ಹ್ಞೂ
ಇವ್ರು ಹೇಳಿದ ಕೆಲಸ ಅವ್ರು ಮಾಡೋಕ್ಕಿಲ್ಲ, ಅವ್ರು ಹೇಳಿದ ಕೆಲಸ ಇವ್ರು ಮಾಡೋಕ್ಕಿಲ್ಲ.
ಅದರಿಂದ ಜನಗಳಿಗೆ ತೊಂದರೆ ಆಗ್ತಾಯಿದೆ.
ನೀವ್ ಹೇಳಿದ್ ಒಂದು ಕೂಡ ಅವರು ಚೇಂಜಸ್ ಆಗಿಲ್ಲ.
ಎಲ್ಲ ಮುಚ್ಚಿಟ್ಕೊಂಡು ಒಬ್ರದ್ದು ಅಂತಲ್ಲ.
ಇದು ಶಾಂತವಾಗಿ ಇವ್ರ ಮೇಲೆ ಅವ್ರ ಟಾರ್ಗೆಟ್, ಅವ್ರಲ್ಲಿ ಕೇಸ್ ಇವ್ರ ಮಾಡಲಾಗಿ ನನ್ ಪಂಚಾಯತಿ ಹಾಳಾಗಿದೆ, ನಮ್ ಜನಗಳಿಗೆ ನೆಮ್ಮದಿ ಹಾಳಾಗಿದೆ.
ಅಲ್ಲೇ ಅಲ್ಲೇ ಪಿ ಡಿ ಓದು ಒಬ್ರದೇ ಅಲ್ಲ. ಇವ್ರು ಮಾಡಿ ಅಂದ್ರೆ ಆ ಫೈಲ್ಗಳೇ ಇರೋಕ್ಕಿಲ್ಲ, ಅವು ಕೆಲಸ ಮಾಡಲಿಕ್ಕೆ ಫೈಲ್ಗಳೇ ಕೊಡೋಕ್ಕಿಲ್ಲ.
ಯಾರು ಕೂಡ ಏನು ಚೇಂಜಸ್ ಆಗಿಲ್ಲ ಅಲ್ಲಿ
ಪಾಪ ಇವರೆಲ್ಲ ಹೋಗಿರ್ತಾರೆ, ಬಂದಿರ್ತಾರೆ, ಆ ಫೈಲ್ಗಳೇ ಇರೋಕ್ಕಿಲ್ಲ.
ಈಗ ನೀವೇ ಹೇಳಿದ್ರಿ ನಲವತ್ತೈದು ದಿವಸದೊಳಗಡೆ ಯಾವುದೇ ಈ ಸತ್ತು
ಅವ್ರೇನೋ ಮಾಡೋದು, ಸೆಕ್ರೆಟ್ರಿ ಒಂಥರ ಮಾಡೋದು, ಪಿ ಡಿ ಒ ಒಂಥರ ಮಾಡೋದು.
ಸರ್.
ಹೋದ್ರೂ ಕ್ಲಿಯರ್ ಮಾಡಿ ಅಂತ.
ಇವ್ರು ಒಬ್ರೇ ಬ್ಲೇಮ್ ಅಲ್ಲ ಅಲ್ಲಿ, ಇವ್ರಿಗೆ ಅವ್ರು ಹೆಲ್ಪ್ ಮಾಡಲ್ಲ, ಅವ್ರಿಗೆ ಇಲ್ಲಿ ಹೆಲ್ಪ್ ಮಾಡಲ್ಲ.
ಆರು ತಿಂಗಳು ಒಂಬತ್ತು ತಿಂಗಳು ಹಿಂಗಾದ್ರೆ ಜನಗಳಿಗೆ ಏನಾಗಬೇಕು?
ತಬ್ಲಿ ಆಯ್ತಿರೋ ನನ್ನೂರು ನನ್ನೂರ್ ಜನ
ಹಾಂ,
ನೋಡಮ್ಮ, ಈ ಸ್ವತ್ತುಗಳದ್ದು ಮೇಜರ್ ಪ್ರಾಬ್ಲಮ್.
ಹಾಂ,
ಸರ್, ನಮ್ಗೆ ಕಾಂಪ್ರಮೈಸ್ ಬೇಡ ಸರ್. ನಿಮ್ ದಮ್ಮಯ್ಯ ಬೇಕಾದ್ರೆ ಆಗಲ್ಲ ಅಂದ್ರೆ ಬೇರೆ ಬೇರೆ ಮಟ್ಟಕ್ಕೆ ಹೋಗಿ ಬೇಕಾದ್ರೆ ಪ್ರೆಸ್ ಮೀಟ್ ಕರ್ ಮಾಡ್ತೀವಿ.
ಯಾವುದು ಬೇಡ ಸರ್.
ದಮ್ಮಯ್ಯ ನಿಮ್ಗೆ.
ಮಾಡ್ತೀವಿ, ನಾಳೆನೇ
ಬಂದವರು
ಇಲ್ಲ ಈಗ
ಗ್ರಾಮ ಸಭೆಗೆ ಇರ್ತೀವಿ.
ಒಳಗಿದೆ ಗೋಣ, ಒಳಗಡೆ ಇದೆ ಬರ್ರಿ, ಬನ್ನಿ ಬನ್ನಿ
ನಮ್ಗಂತೂ ಈ ಸ್ಟಾಫ್ಗಳು ಬೇಡ ಸರ್, ಬೇಡ. ದಯವಿಟ್ಟು ಆ ಕಡೆ ಈ ಕಡೆ ಅಲ್ಟರ್ನೇಟ್ ಮಾಡ್ಕೊಡಿ
ಎಂಟೈರ್ ಸ್ಟಾಫ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ಅದು.
ನೀವೇ ಚೇಂಬರ್ ಹೋಗಿ.
ಸರ್. ಹತ್ತು ವರ್ಷ ಆಗಿದೆ, ಅದೇನು ಒಂದೇ ಕಡೆ ಇರ್ಬೇಕು ಅಂತ ಏನು
ನಮಗೆಲ್ಲ ರೂಲ್ಸ್ ಇಲ್ವಲ್ಲ, ಡಿ ಒಗೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಇಲ್ವಲ್ಲ, ಏನು ರೂಲ್ಸ್ ಇರುತ್ತೆ
ಆ ಗ್ರಾಮದವರು ಈ ಸತ್ತು ಕೊಟ್ರೆ ಫೈಲ ಫೈಲ್ ಯಾರ ಹತ್ರ ಇರ್ಬೇಕು?
ಈಗಾಗಿದ್ರೆ ಅವ್ರು
ಹಂಗಲ್ವಾ?
ನಾವು ನಾವು ಪಾಸ್ ಮಾಡಿ ಕೊಡ್ತೀವಲ್ಲ.
ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವ್ರಿದ್ರೆ ನಾವು ಹಿಂಗೆ ಮುಗ್ದೋಗೋದ ಅವಧಿ
ಚೇಂಜ್ ಮಾಡಕ್ ಆಪ್ಷನ್ನೇ ಇಲ್ವಲ್ಲ, ಇದ್ದಿದ್ರೆ ಮಾಡ್ಬೋದಲ್ವಾ?
ಹ್ಞೂ ಮೀಟಿಂಗಲ್ಲಿ
ಈಗ ನಮಗೆ ನೇಮಕಾತಿಗೆ ಸರ್ಕಾರದಿಂದ ಡೈರೆಕ್ಷನ್
ನಿಮ್ಮ ಗ್ರಾಮ ಪಂಚಾಯತಿ ನೌಕರರವರು
ಸರ್. ಆಮೇಲೆ ಸೆಕ್ರೆಟರಿ ಅಂತ ಪೋಸ್ಟಿಂಗ್ಸ್ ಇದೆ ನಮ್ಮಲ್ಲಿ.
ಸರ್,
ಅಲ್ಲಿ ನಮ್ ಸೆಕ್ರೆಟರಿ ಕೆಲಸನೇ ಮಾಡ್ತಿಲ್ಲ.
ಸೆಕ್ರೆಟ್ರಿ ನಮ್ಮ
ಅಲ್ಲಿ ನೋಡಿ ಸ್ಟಾಫ್
ಸರ್ ಡಿ
ಪಂಚಾಯತಿಲೇ ಮಾಡ್ತಾರೆ.
ಇಲ್ಲ ಅಂತ ಪ್ರಾಬ್ಲಮ್ ಹೇಳ್ತಾರೆ.
ಒಗಿಂತ ಸರ್ ಮೇಟಿ
ಪ್ರಾಬ್ಲಮ್ ಐತೆ.
ಇದು ಯಾರ್ದು ಸರ್, ಇದು ಯಾರ್ದು ಪ್ರಾಬ್ಲಮ್ಮು
ಸರಿ ಇದ್ರೆ ಎಲ್ಲ ಸರಿ ಇರ್ತದೆ, ಡಿ ಒ ಎಲ್ಲ ಸರಿ ಇರ್ತದೆ.
ಅದಕ್ಕೆ ಹೇಳ್ತಾ ಇರೋದು, ಎಲ್ಲರೂ ಚೇಂಜ್ ಮಾಡೋಕ್ಕಾಗಲ್ಲ.
ಸರ್? ಸೆಕ್ರೆಟರಿ ಇದ್ದಾರೆ, ಚೇಂಜ್ ಅಂತೂ ಮಾಡಲ್ಲ. ಹುದ್ದೆ ಕೊಟ್ಟಿದ್ದೀರಾ,
ಮಾಡಲ್ಲ.
ಈಗ ನೋಡಿ ನೋಡಮ್ಮ, ಈಗ ಸೊಲ್ಯೂಷನ್ ಈಗ ನೀವು
ಎಲ್ಲಿ ಮತ್ತೆ ಅವರು?
ಯಾರು ಸೆಕ್ರೆಟ್ರಿ?
ನಮ್ಮಲ್ಲಿ ಸೆಕ್ರೆಟರಿ
ರಜಾ
ನಮ್ಮಲ್ಲಿ ಸೆಕ್ರೆಟರಿ
ಆಗಿದ್ದಾರೆ.
ಹಾಕೊಂಡು ಮತ್ತೆ ಬಂದ್
ಇದೆ ಅಂತ ಹುದ್ದೆ ತೋರಿಸ್ತಾ ಇದೆಯಲ್ಲ, ಎಲ್ಲಿ ಸರ್
ಹಾಂ,
ಮಾಡೋದಾದ್ರೆ ನೀವು ರೈಟಿಂಗಲ್ಲಿ ತಿಳ್ಕೊಂಡು ನೀವು ಪದೇ
ಅವ್ರು ಕೆಲಸನೇ ಮಾಡ್ತಾ ಇಲ್ವಲ್ಲ?
ನಮ್ಮ ಸೆಕ್ರೆಟರಿನೇ ಇಲ್ವಲ್ಲ,
ಪದೇ ನಮ್ಮನ್ನು ಕೇಳ್ಸಕ್ಕೆ ನಿಲ್ಸ್ಕೊಂಡು ಆಯ್ತಾ?
ಇದು ನಿಮ್ ಕೈ, ಇದು ಚೇಂಜ್ ಮಾಡಕ್ ನಿಮ್ಮಲ್ಲಿ ಇದೆಯಾ ಅಧಿಕಾರ? ಹಂಗಾದ್ರೆ ಎಲ್ಲಿ ಅಲ್ಲಿ ಕೆಲಸ ಮಾಡೋರು
ನಾವು ಚೇಂಜ್ ಮಾಡಿಲ್ಲ, ಅದು ಜಿಲ್ ಜಿಲ್ಲಾ ಪಂಚಾಯತಿಯಿಂದ ಮಾಡಿರೋದು.
ಅದೇ ಅಲ್ಲಿಂದನೇ ಹಾಕ್ತಾರೆ ಆರ್ಡರ್.
ಸರ್ ಹುದ್ದೆ ಸರ್? ಮತ್ತೆ ನಮ್ಮ ಅನ್ಪನ್ಗೂರ್ ಪಂಚಾಯತಿ ಹೆಂಗ್ ಸರ್ ತೋರ್ಸಕ್ಕಾಗತ್ತೆ?
ಹೆಂಗೆ ತೋರಿಸ್ತಾರೆ?
ಸೆಕ್ರೆಟರಿ ಇದ್ದಾರೆ ಅಂತ.
ಹ್ಞೂ ಗ್ರೇಡ್ ಒನ್ ಸೆಕ್ರೆಟ್ರಿ ಅವ್ರೆ ಅಂತ ಆಯ್ತಲ್ಲ.
ಅಲ್ಲ, ಸ್ಯಾಂಕ್ಷನ್ ಪೋಸ್ಟ್ ಇದೆ, ಆಗಿದೆ, ಡೆಪ್ಟೇಷನ್ ಅಲ್ಲಿ ಇದಾರೆ ಅವ್ರು.
ಹ್ಮ್
ಗೌಡ, ಅನ್ಗೂಡು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದೀನಿ. ಈ ಹಿಂದೆ ತುಂಬ ಹಲವು ಬಾರಿ ಇ ಒ ಸರ್ನ ಕರೆಸಿ ಸ್ಟ್ರೈಕ್ ಮಾಡಿ ಎಲ್ಲವೂ ಕೂಡ ಮಾಡಾಗಿದೆ. ಆದರೆ ನಮ್ಮ ಪಿ ಡಿ ಒ ಮತ್ತು ಅಲ್ಲಿರುವ ಸ್ಪಾ ಸ್ಟಾಫ್ಗಳು ಹೊಂದಾಣಿಕೆ ಇಲ್ಲ ಅಂತ ಹೇಳಿ ಅವ್ರ ಗಮನಕ್ಕೆ ತಂದಿದ್ರು ಕೂಡ ಯಾವುದೇ ರೀತಿ ಆಕ್ಷನ್ ತಗೋತಾ ಇಲ್ಲ. ಈ ದಿನ ಸಿ ಒಗೂ ಕೆಲವೊಂದು ಲೆಟರ್ಸ್ ಹಾಕಿದ್ದೀವಿ ಹಾಗೂ ಇಲ್ಲಿ ಇ ಒ ಸರ್ ಹತ್ರ ತುಂಬ ಸಲ ಬಂದಿದ್ದೀವಿ. ಏನು ರೆಸ್ಪಾನ್ಸ್ ಇಲ್ಲ, ನನ್ನ ಕೈಲಿ ಏನು ಆಗಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನನ್ನೂರಿನ ಜನಗಳಿಗೆ ತುಂಬ ತೊಂದರೆ ಆಗ್ತಿತ್ತು. ಈ ಸೊತ್ತಿರ್ಬೋದು, ಪ್ರತಿಯೊಂದು ಈಗ ಸ್ಟಾಫ್ ಇಲ್ಲ ಅಂತ ಹೇಳಿದ್ರು. ಅಲ್ಲೊಬ್ರು ಸೆಕ್ರೆಟ್ರಿ ಅಪಾಯಿಂಟ್ ಆಗಿದೆ ಅಂತ ತೋರಿಸ್ತಿದೆ. ಬಟ್ ಅವರೂ ಕೂಡ ತಾಲೂಕಾ ಪಂಚಾಯತಿನಲ್ಲೇ ಇಟ್ಕೊಂಡು ತಾಲೂಕ್ ಪಂಚಾಯತಿನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನಮ್ಮ ನಮಗೆ ಕಳಿಸ್ತಾನೂ ಇಲ್ಲ ಅಥವಾ ಪೋಸ್ಟಿಂಗ್ಸ್ ಖಾಲಿ ಅಂತಲೂ ತೋರಿಸ್ತಿಲ್ಲ. ಇದನ್ನು ಕೂಡ ಇ ಒ ಸರ್ ಗಮನಕ್ಕೆ ತಂದಿದ್ರು ಅವ್ರು ಯಾವುದೇ ರೀತಿ ಆಕ್ಷನ್ ತಗೊಳ್ತಾ ಇಲ್ಲ ಸರ್. ಇದರಿಂದ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದ್ದು, ಕೆಲಸ ಕಾರ್ಯಗಳಾಗಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಮಾತಾಡೋದು ನ್ಯಾಯ ಕೂಡ, ಯಾಕೆಂದರೆ ಸಣ್ಣ ಪುಟ್ಟ ಅವ್ರಿಗೆ ಬೇಕಾಗಿರುವಂಥ ಸವಲತ್ತುಗಳನ್ನು ನಾವು ತಲುಪಿಸ್ತಾ ಇದ್ದಾಗ ಅವ್ರ ಜನ ಸಹಜವಾಗಿ ಮಾತಾಡೋದು ಸಹಜ, ಬೈತಾ ಇದ್ದಾರೆ. ನಮಗೆ ಬೈಯೋದು ಅನ್ನೋದಕ್ಕಿಂತ ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಏನೇನು ಕೆಲಸ ಕಾರ್ಯಗಳಾಗಬೇಕು ಅದಾದರೆ ನಮಗೂ ಓಟ್ ಹಾಕ್ಸ್ಕೊಂಡಿದ್ದಕ್ಕೂ ಸಾರ್ಥಕ ಅಂತ ಹೇಳ್ತೀನಿ ಸರ್. ದಯಮಾಡಿ ಪಿ ಡಿ ಒನ ಬದಲಾವಣೆ ಮಾಡಿಕೊಡ್ಬೇಕು ಮತ್ತು ಅಲ್ಲಿರುವ ಕೆಲವು ಸ್ಟಾಫ್ಗಳನ್ನು ಕೂಡ ಬದಲಾವಣೆ ಮಾಡಬೇಕು. ಒಂದು ಕುಟುಂಬ ಅಂದರೆ ಗಲಾಟೆ ಇದ್ದಾಗ ಆಗೋದಿಲ್ಲ, ಸಾಧ್ಯ ಇಲ್ಲ. ಹಾಗೇನೆ ಅವ್ರು ಅವರವರಲ್ಲೇ ಒಡಕು ಸ್ಟಾರ್ಟ್ ಆಗಿದೆ. ಹಂಗಾಗಿ ನಮಗೆ ಬದಲಾವಣೆ ಖಂಡಿತ ಅಗತ್ಯ ಇದೆ ಸರ್. ಆಕ್ಷನ್ ತಗೋಬೇಕು. ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಸಿ ಒ ಆಫೀಸ್ ಆಫೀಸ್ ಮುಂದೆ ಹೋಗಿ ಧರಣಿ ಕೂರೋದು ಖಂಡಿತ.
ನಾವು ಡಬಲ್ ಮಾಡಿದ್ದೀವಿ ಸರ್. ಫಸ್ಟ್ ಟ್ವೆಂಟಿ ಟೂ ಇತ್ತು, ಈಗ ಫಿಫ್ಟಿ ಪ್ಲಸ್ ಇದೆ sir. Fifty five fifty six ಆಗಿತ್ತು. ಮೊನ್ನೆನೂ ಎಷ್ಟೊಂದು ಜನ್ರೇಟ್ ಮಾಡಿದ್ದೀವಿ ಸರ್. ಏಪ್ರಿಲ್ ತಿಂಗಳಲ್ಲೂ ಏಪ್ರಿಲ್ ತಿಂಗ್ ಏಪ್ರಿಲ್ ತಿಂಗಳಲ್ಲೂ ಜನ್ರೇಟ್ ಮಾಡಿದ್ದೀನಿ ಸರ್.
ಅಂಗಡಿ ಲೈಸೆನ್ಸ್ ಕೊಡೋದು ನಾನು ಮೇಜರ್ ಆಗಿ ಹೇಳಿ ಬಂದಿದ್ವಿ, ಸ್ವಲ್ಪ ಅಂಗಡಿ ಮುಖ.
ನಾನು ಅಂಕಿ ಅಂಶಗಳ ಸಮೇತ ಕೊಡ್ತೀನಿ ಸರ್.
ಈಗ ಇನ್ನೇನು ಅವ್ರು ಮಾಡ್ತೀನಿ ಅಂತಾರೆ, ನೀವು ಕೆಲವ್ರು ಮಾಡಲ್ಲ.
ಇನ್ನು ಈ ಸ್ವತ್ತೂ ಕೂಡ ಸರ್,
ಆಗಲ್ಲ ಬಿಡಿ
ಪ್ರತಿ ಸಾಮಾನ್ಯ ಸಭೆಯಲ್ಲೂ ಮಾಡ್ತೀನಿ
ಆಗೋದಿಲ್ಲ ಸರ್.
ಈ ಸ್ವತ್ತೂ
ಅಂತಾರೆ ಸರ್.
ಹಂಗಾರೆ
ಅಷ್ಟೇ ಸರ್.
ಪ್ರತಿಯೊಂದು ಪ್ರೊಸೀಜರ್ ಹೇಳ್ತಾರೆ ಅಷ್ಟೇ, ಮಾಡೋದಿಲ್ಲ ಅವರು.
ಮಾಡಲ್ಲ.
ಈ ಸ್ವತ್ತೂ ಅಷ್ಟೇ ಸರ್. ಏನು ಸೀನಿಯಾರಿಟಿ ಪ್ರಕಾರ ಅರ್ಜಿಗಳನ್ನ ತಗೊಂಡು ತಗೊಂಡು ಕ್ಲಿಯರ್ ಮಾಡ್ತಾನೆ ಇದೀವಿ ಸರ್.
ಬರೀ ವಾದ ಮಾಡ್ತಾರೆ ಸರ್ ಅಷ್ಟೇ ಅವರು.
ಇಬ್ಬರೇ ಇರೋದ್ರಿಂದ ಅಷ್ಟೇನೆ.
ವಾದ ಅಷ್ಟೇ.
ನಾವೇ ಅವರು ವಾಪಸ್
ಕೆಲವು ಅಂಗಡಿಗಳಲ್ಲಿ ಲೈಸೆನ್ಸ್ ರಿನ್ಯೂವಲ್ಗೆ ಬರೋಕ್ಕಿಲ್ಲ ನಿಮ್ಮ ಪಂಚಾಯತಿ ಅಂತಾರೆ,
ಅದನ್ನ ಕ್ಲಿಯರ್ ಮಾಡಿಕೊಡ್ತಾರೆ.
ಮತ್ತೆ ಅವರೇ ಕೇಳ್ತವ್ರೆ.
ರಿನ್ಯೂವಲ್ ಬರೋಕ್ಕಿಲ್ಲ ನಿಮ್ಮ ಪಂಚಾಯತಿ.
ಈಗ ಲೈಸೆನ್ಸ್ ಫೀಸ್ ಆದರೂ ಅಲ್ಲಿಗೆ ಹೋಗಿ ಕಟ್ಟಿಸ್ಕೊಂಡ್ ಬಂದಿದ್ದೀವಿ ಸರ್.
ಓ ಖಾಲಿ ಬಿಟ್ಕೊಂಡು ಒಂದೆರಡು ಹಾಕತ್ತಾರೆ ಈ ಸ್ವತ್ತ ತಗೋತಾರೆ, ಖಾಲಿ ಬಿಟ್ಕೊಂಡು.
ಲೈಸೆನ್ಸ್ ಫೀಸು ಅವರು ಡಾಕ್ಯುಮೆಂಟೇಶನ್
ಸರ್ ಪ್ರತಿಯೊಂದಕ್ಕೂ ಆನ್ಸರ್
ಸ್ವಾಮಿ
ಕಲೆಕ್ಷನ್ ಮಾಡಿ ಮೇಡಮ್, ಕಲೆಕ್ಷನ್ ಕಮ್ಮಿ ಆಯ್ತಾ?
ಸರ್, ಅಲ್ಲಿ ಏನು ಇಲ್ಲ, ಪ್ರತಿಯೊಂದಕ್ಕೂ ಆನ್ಸರ್ ಮಾಡ್ತಾರೆ ಸರ್ ಅವರು.
ಕಲೆಕ್ಷನ್ ಮಾಡಿ.
ಹ್ಮ್
ಸರ್, ಈ ಸೊತ್ತು ಲಾಗಿನ್ನು ಖಾಲಿ ಇರ್ತದೆ. ಒಂದು ಅರ್ಜಿ ಹಾಕತ್ತಾರೆ, ಅವ್ರು ತಗೋತಾರೆ.
ಹ್ಮ್
ಯಾವ ಸೀನಿಯರ್ಟಿಲೂ ಆಗ್ತಾಯಿಲ್ಲ. ಓದೋಕ್ಕಷ್ಟೇ ಸೀನಿಯರ್ಟಿ.
ಫೀಲ್ಡ್ ವರ್ಕ್ ಗೀಲ್ಡ್ ವರ್ಕ್ ಏನಿಲ್ಲ ಸರ್, ಆಗೋದಿಲ್ಲ.
ಲಾಗಿನ್ ಹಾಕೋಕ್ಕೆ ಯಾವ ಸೀನಿಯರ್ಟಿನೂ ಇಲ್ಲ ಸರ್. ಲಾಗಿನ್ ನೋಟಿಸ್ ತೆಗಿದ್ದೀರಾ ಮೇಡಮ್ ನೀವು? ಎಷ್ಟು ನೋಟಿಸ್ ತೆಗ್ದಿದ್ರಿ?
ತೆಗ್ದಿಲ್ಲ.
ನಿಮ್ಮ ಆನ್ಲೈನಲ್ಲಿ ಚೆಕ್ ಮಾಡಿ ಸರ್ ಈಗ ಸಿಸ್ಟಮಲ್ಲಿ.
ಈ ಸತ್ತದು
ಹ್ಞೂ, ಈ ಸೊತ್ತು ತೆಗೀರಿ ಸರ್, ಸಿಸ್ಟಮಲ್ಲಿ ಎಷ್ಟವೆ
ಅವ್ರ ಹತ್ರ ಮಾಹಿತಿ ಕೇಳೋಣ.
ಮೀಟಿಂಗಲ್ಲಿ ಪಾಸ್ ಮಾಡಿಸ್ಕೊಂಡು ಆಮೇಲೆ ತಗೊಂಡಿದ್ದೀವಿ ನಾವು.
ಮೇಡಮ್? ಮೀಟಿಂಗ್ ಕತೆ ಬೇಡಿ. ಇಷ್ಟವೆ ಎಷ್ಟು ಜಿಯಾಗಿ ತರಿಸಿ ಸರ್ ಫೈಲು. ಈ ಸೊತ್ತು ಫೈಲ್ ಇಷ್ಟವೆ
ಈ ಮೀಟಿಂಗ್ ಅಲ್ಲಿ
ಅಷ್ಟಿಲ್ಲ ಸರ್, ಅಷ್ಟಿಲ್ಲ
ಮೇಡಮ್.
ಆಗೋದಿಲ್ಲ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆಗಿರಲ್ಲ ಸರ್, ಒಂದೋ ಎರಡೋ
ಸರ್. ಅರವತ್ತೊಂಬತ್ತಿತ್ತು ಸರ್. ನಾನು ಬಂದು ನಾನು ಬಂದು ಇಲ್ಲಿಗೆ ಅನ್ಗೋಡಿಗೆ ಜಾಯಿನ್ ಆದಾಗ ಸಿಕ್ಸ್ಟಿ ನೈನ್ ಇತ್ತು ಸರ್.
ಇಲ್ಲ, ಬ್ಯಾಡಿ ಸರ್, ಬ್ಯಾಡಿ ಮೇಡಮ್. ಸರ್, ಲಾಗಿನ್ ತೆಗ್ಸಿ ಸರ್.
ನಂಬರಿಂಗ್ ಮಾಡಿದ್ದೆ ಸರ್, ನಂಬರಿಂಗ್ ಮಾಡಿದ್ದೆ.
ಇವು ಮೇಡಮ್ ಲಾಗಿನ್ ತೆಗೀರಿ. ಒಂದು ಅರ್ಜಿ ಇದ್ರೆ ನೋಡಿ.
ಆ ಸಿಕ್ಸ್ಟಿ ನೈನು ಪ್ಲಸ್ ಇವಾಗ ನನ್ ನಾನು ಬಂದ್ಮೇಲೆ ನಾವು ಎಲ್ಲಾನು ಕ್ಲಿಯರ್ ಮಾಡ್ಕೊಂಡು
ಈ ಈ ಸೊತ್ತು ಲಾಗಿನು ಒಂದು ಅರ್ಜಿ ಇದ್ರೆ ನಾನು ಹೇಳ್ತೀನಿ,
ಅಮ್ಮ,
ಬಂದಿದ್ದೀವಿ ಸರ್.
ಕೇಳ್ತೀನಿ. ಇವ ಲಾಗಿನ್ ಓಪನ್ ಮಾಡಿ.
ಎಲ್ಲಾನು ಕ್ಲಿಯರ್ ಮಾಡ್ಕೊಂಡ್ ಬಂದಿದ್ದೀವಿ.
ಈ
ವೀಕ್ಷಕರಿಗೆ
ಹಾರ್ಡ್ಲಿ ಇದ್ರೆ ಒಂದು ಟ್ವೆಂಟಿ ಇರ್ಬೋದು ಅಷ್ಟೇ ಸರ್, ನಾನು ಹೇಳ್ತೀನಿ ಸರ್.
ಲಾಗಿನ್ ಓಪನ್ ಮಾಡಿ ಮೇಡಮ್ ಸರ್.
ಒನ್ ಬೈ ಒನ್ ಹೇಳ್ತೀವಿ. ನೀವು ಅಂಕಿಅಂಶ ಯಾವುದೇ ಕಾರಣಕ್ಕೂ ತಪ್ಪು ಕೊಡಬಾರ್ದು.
ಇವೆಲ್ಲ ಪಿ ಈ ಸೊತ್ತು ಲಾಗಿನ್ ಖಾಲಿ ಬಿದ್ದಿದೆ, ತೆಗ್ಸಿ.
ಅವ್ರು ಮಾಡ್ತಾ ಇರೋದೇನು?
ಇಲ್ಲ, ಆನ್ಲೈನಲ್ಲಿ ರಿಪೋರ್ಟ್ ಸಿಗುತ್ತೆ ಸರ್, ಹಾಂ, ಆನಂದ್
ಈ ಸೊತ್ತು ಲಾಗಿನ್ ಖಾಲಿ ಬಿದ್ದಿದ್ದಿಲ್ಲ ಅಂದ್ರೆ ಹೇಳಿ.
ಈಗ ನಾವು
ಹೇಳಿದ್ರೆ ರೆಡಿ ಮಾಡ್ತೀನಿ.
ಈಗ ತರ್ಸೋದು
ಕೇಳ್ತಾ ಇರೋದು ಜನ ಪರವಾಗೋ ಇಲ್ಲ ನಮ್ಮ ಪರವಾಗೋ?
ಅಲ್ಲ, ಜನಗಳದೇ ಸಮಸ್ಯೆ ಎಲ್ಲ. ಈ ಸೊತ್ತು ಬರೀ ನಿಮ್ಮದೇ ಇರೋದಿಲ್ಲ, ಸಾರ್ವಜನಿಕರದ್ದು ಇರ್ತದೆ.
ಮತ್ತೆ
ಅಯ್ಯೋ, ಗ್ರಾಮ ಸಭೆಲಿ ನಾವು ಹೋಗಕ್ಕೆ ಬೇಜಾರು. ಗ್ರಾಮ ಸಭೆ ಮಾಡೋರು ಎಲ್ಲ ಬಂದು ಹೋಯ್ತಾರ.
ಏ ಹೆಂಗೋ ಹಿಂಗೆ ಹೆಂಗೆ ಹೇಳ್ತಾವ್ರೆ ಗೊತ್ತಾ ಮಾತಾ ಜನ, ಆ ಮಾತು ಹೇಳ್ಬಾರ್ದು ನಾವು.
ಆ ಈ ಸೊತ್ತು ಲಾಗಿನ್ ಖಾಲಿ ಆಯ್ತು, ಎಷ್ಟವ ಪೆಂಡಿಂಗು ತೆಗೀರಿ ಸರ್, ಅಲ್ಲೇ ಹೊಡ್ಸಿ.
ಮುಂಗೋಡು ಪಂಚಾಯತಿ ರತ್ನ ಸದಸ್ಯರು ನಾವು. ಹಾಗೂ ನಮ್ಮ ಪಿ ಡಿ ಒ ಕ್ರಮ ತಗೊಂಡು ಕೆಲಸ ಏನು ಮುಂದೂ ಕಾರ್ಯಗಳು ಏನು ಮಾಡ್ತಾಯಿಲ್ಲ. ಹಾಗಾಗಿ ನಾವು ಎಲ್ಲ ಕ್ರಮ ತಗೊಂಡು ಸದಸ್ಯರು ಎಲ್ಲ ಮುಖಾಂತರ ಬಂದಿದ್ದೀವಿ. ಹಲವಾರು ಬಾರಿ ನಾವು ಕಂಪ್ಲೇಂಟ್ ಮಾಡಿದರೂ ಯಾರೂ ಕ್ರಮ ತಗೋತಾ ಇಲ್ಲ. ಹಾಗಾಗಿ ನಾವು ಈ ಕೊನೆ ಇದೊಂದು ಸಲ ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಮುಂದೆ ಟಿ ಪಿಗೆ ಹೋದೋ, ಜೆಡ್ ಪಿಗೆ ಹೋದೋ, ಯಾರ ಕೈಲೂ ಸಾಧ್ಯ ಇಲ್ಲ. ನಮ್ಮ ಎಮ್ ಎಲ್ ಎಗೂ ಕೊಟ್ಟರು ಲೆಟ್ರ, ಆ ಕೈಲೂ ಆಗಿಲ್ಲ. ಆದ್ದರಿಂದ ನಾವು ಈಗ ಮುಂದೆ ನಮ್ಗೆ ಚೇಂಜ್ ಮಾಡಿಕೊಡಿ ಅಂತ ಅಂತ ಕೇಳ್ಕೊದೇ ಇದ್ರೂ ನಾವು ಮಾಡ್ತಾಯಿಲ್ಲ ಅವರು. ಏನು ಅಂತ ಗೊತ್ತಿಲ್ಲ ನಮಗೆ. ನಾವು ಜನ ಓಟ ಕಳ್ಸಿರೋದನ್ನ ನಾವು ನಾವು ತಗೊಂಡು ಹೊಡಿಬೇಕು ಅಂತ ಹೇಳ್ತಾ ಇದ್ದಾರೆ ನಮಗೆ ಜನ. ಬೀದಿ ಬೀದಿಲಿ ಜನ ಸೇವೆ ಮಾಡೋಕೆ ಹೋಗಿ ನಾವು ಜನದ ಜೊತೆ ಬೇಸ್ಕೋತಾ ಇದ್ದೀವಿ ಅಂದರೆ ನಾವು ಓಟ ಕಳಿಸಿ ಬಿಟ್ಟಾರ ನಮ್ಮನ್ನು? ನಮ್ಗೆ ಮಾತಾಡೋದೇ ಅವರು ಸಾಧ್ಯ. ನ ಹಂಗಾಗಿ ನಾವು ಈಗ ಏನು ಮಾಡ್ತಾಯಿದ್ದೀವಿ ಅಂದರೆ ಬದಲು ಬದಲಾವಣೆ ಮಾಡಿಕೊಡಿ ಅಂತವ್ರೆ, ಆಗಲ್ಲ ಅಂತ ಇವ್ರು ಹೇಳ್ತವ್ರೆ. ಜೆಡ್ ಪಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ ನಾವು. ಹಂಗಾಗಿ ಈಗ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಇಲ್ಲೇ ಧರಣಿ ಮಾಡ್ತಾಯಿದ್ದೀವಿ. ನಮಗೆ ಸಾಲ್ವ್ ಮಾಡಿಕೊಡ್ಬೇಕು ಈಗ ನಮ್ಮ ಪಂಚಾಯ್ತಿ.
ಇದ್ದಾರೆ. ನೇರವಾಗಿ ಹೇಳ್ತೀನಿ, ಆ ಯಮ್ಮ ಪಾಪ ಮಾಡಿಸ್ಕೊಂಡಿದ್ದಾರೆ. ಈಗ ಅವ್ರು ದೇಶ ಕದ್ದಿದ್ದಾರೆ ಸರ್, ಅವ್ರು ಸ್ಪೆಷಲ್, ಅವ್ರಿಗೆ ನಮ್ದೇ ಗೌರವ ಕೊಡ್ಲೇಬೇಕು.
ಹ್ಮ್
ಆ ಲೇಡಿ ಬಂದಿದ್ದಾರೆ, ಆ ಪಾಪ ಅವ್ರ ವೈಫ್ ಎರಡ್ ಒಂದಿನ ಹೋಗ್ ಕಾದಿದ್ದಾರೆ, ಗೊತ್ತಿಲ್ಲ, ಎರಡನೇ ದಿನ ಕಾದಿದ್ದಾರೆ. ಇವ್ರು ಟೇಬಲ್ ಮೇಲೆ ಪ್ರಿಂಟ್ ತೆಗ್ದಿಟ್ಟಿದ್ದಾರೆ.
ಅವತ್ತು ಸಿ ಒ ಮೀಟಿಂಗ್ ಇತ್ತು ಸರ್, ನಾನು ಹೊರಟಿದ್ದೀನಿ ಸರ್ ಪಂಚಾಯತಿಯಿಂದ.
ಹೇಳ್ಬೇಕಲ್ವಾ ಅಟ್ಲೀಸ್ಟ್ ಅವ್ರಿಗೆ?
ಸಿ ಒ ಸರ್ದು ವಿ ಸಿ ವಿ ಸಿ ಇತ್ತು ಸರ್.
ಅರ್ಧ ಗಂಟೆ ಕಾಯ್ದಿದ್ದಾಗ ಅವ್ರಿಗೆ ಹೇಳ್ಬೇಕು ಆಯ್ತಾ? ನಾನು ಅವ್ರಿಗೆ ಹೇಳಿದ್ಮೇಲೆ ನೀವ್ ಹೇಳಿಲ್ಲ, ಸುಳ್ಳು ಹೇಳಿದ್ರಿ, ಸುಚಿತ್ರನು ಹೇಳಿಲ್ಲ ಅಂತ ಹೇಳಿದ್ದಾಳೆ.
ನಾನು ಹೇಳಿದ್ದೀನಿ ಹೇಳಿದ್ದೀನಿ ಇವತ್ತು ಆಗಲ್ಲ ಅಂತಲೇ ಇದ್ದೀನಿ.
ಆಯ್ತಾ ಸರ್? ಆಯ್ತು ಮೇಡಮ್, ವೇಟ್ ಮಾಡಿ ಮೇಡಮ್, ನೀವು ನೆಕ್ಸ್ಟ್ ಮಾತಾಡೋರಿ.
ನಾನು ಅವ್ರು ಕಣ್ಣು ಎದುರುಗಡೆನೆ ಬಂದರು ಮೇಡಮ್.
ಅದಾದ್ಮೇಲೆ ಪ್ರಿಂಟ್ ತೆಗ್ದು ಇಟ್ಟಿರೋದನ್ನ ನನಗೆ ಗೊತ್ತಿಲ್ಲ ಅಂತಂದ್ರೆ ಏನ್ ಸರ್ ಅರ್ಥ?
ಹೇಳ್ತೀನಿ ಮೇಡಮ್.
ಹಂಗಾರೆ ಏನ್ ಎಕ್ಸ್ಪೆಕ್ಟ್ ಇತ್ತು ಇವ್ರ ಹತ್ರ?
ಸರ್, ಇಲ್ಲ ಸರ್, ಏನಂದ್ರೆ ಅದು
ಆಮೇಲೆ ಇನ್ ಬೆಳಿಗ್ಗೆ ಒಂದ್
ಅಲ್ಲ ಹೇಳಿ,
ಹಿಂದಿನ ದಿನ.
ಫಂಕ್ಷನ್ ಇದೆ, ಬನ್ನಿ ಮೇಡಮ್ ಹೋಗೋಣ ಅಂದ್ರೆ ನಾವ್ ಇರೋದೇ ಕೆಲಸ ಮಾಡಕ್ಕೆ ಅಂತ ಪರ್ಸನಲ್ ಆಗಿ ತಗೊಂಡ್ರೆ
ಈಗ ನನಗೂ ಕೆಲವೊಂದು ಗೊತ್ತಾಯ್ತು ಈ ಥರ ನಿಮ್ಮ ಹೆಸರು ಹೇಳ್ತಾರೆ ಸರ್ ನಮ್ಮ ನಮ್ಮ ಆಫೀಸಲ್ಲಿ ಏನಾದ್ರು ನಮ್ಮ ಹೆಸರು ಹೇಳಿ ಯಾರಾದರೂ ಕೇಳ್ತಾ ಇದ್ರೆ ಹೇಳಿ, ನಾನು ಮುಕ್ತವಾಗಿ ಹೇಳಿ. ಆ ಥರ ಇದ್ದರೂ ಅದನ್ನು ನಾನು ಕೌಂಟಲ್ಲಿ ತೊಗೊಂಡು ಬೇಕಾದ್ರೆ ಅದು ಕ್ರಮ ಮಾಡ್ತೀನಿ. ಸುಮ್ಮ ಸುಮ್ಮನೆ ಯಾರ್ದೋ ಹೆಸರು ಹೇಳಿ ಆಮೇಲೆ ಪರ್ಪಸ್ಲಿ ಡಿಲೇ ಮಾಡೋದು ಅವೆಲ್ಲ ಒಂದು ದಿವಸ ಎರಡು ದಿವಸ ಆದರೆ ಸಹಿಸ್ಕೋಬೋದು. ಪದೇ ಪದೇ ಈಗ ನಾವು ಬಂದು
ಪದೇ ಪದೇ ಆದಾಗ ಆಗಲ್ಲ.
ಸರ್, ನಮ್ಮ ಅನ್ಗುಡ್ನಲ್ಲಿ ನಿಮ್ಮ ಇವಾಗೂ ಇವ ಹೆಸರು ಹೇಳ್ತಾವ್ರೆ.
ನಿಮ್ಮ ಹೆಸರು
ನಾನು ಅದನ್ನೇ ಅದರ
ಹನಗೋಡು ಪಂಚಾಯತಿಲಿ
ಸೇರ್ಸ್ ಕೊಡ್ಬೇಕು ಅಂತ.
ಉದ್ದೇಶ ಇಟ್ಕೊಂಡು ಹೇಳಿದ್ದು.
ಇ ಒ ಸರ್ದು ಹೆಸರು ಹೇಳ್ತಾವ್ರೆ.
ಹೇಳ್ತಾರೆ.
ನಾನು ಎರಡು ಮೂರು ಪಂಚಾಯತಿಲಿ ಇದೇ ಕೇಳೀನಿ, ಅವ್ರೇನು ಫೀಲ್ಡಲ್ಲಿ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗೋಲ್ಲ.
ಹಾಂ, ಇವಾಗೂ ನೋಡಬೇಕು, ಎಲ್ಲರಿಗೂ ನೋಡ್ಬೇಕಲ್ಲ ಟಿ ಪಿಲಿ ಅಂತ.
ಬಟ್ ನಮಗೆ ಅದನ್ನೆಲ್ಲ ಯಾವ್ದಾದ್ರು ದಾಖಲೆ ಕೊಡದೇ ಇದ್ರೆ ನಾವು ಸುಮ್ಮನೆ ಹರಾಸ್ಮೆಂಟ್ ಆಗುತ್ತೆ ಅಂತ ನಾವು ತಲೆಕೆಡ್ಸ್ಕೊಳ್ಳಲ್ಲ.
ಅಲ್ಲ, ದಾಖಲೆ ಎಲ್ಲ ಸಿಗ್ತವೆ ದಿನ ಹೆಚ್ಚು ಕಮ್ಮಿ.
ಬಿಡು, ಏನೋ ಅಸಮಾಧಾನ ಆಗಿರುತ್ತೆ ಬಂದು ಹೇಳ್ತಾರೆ ಅಂತೇಳಿ ಒಂದು ಎರಡು ಕೇಸ್ ಚೆಕ್ ಮಾಡ್ತೀವಿ, ಇಲ್ಲಾಂದ್ರೆ ಸುಮ್ಮನೆ ಆಗ್ತೀವಿ.
ಅಲ್ಲ, ನೀವು ಬಂದು ಅಷ್ಟರಲ್ಲೇ ನಮ್ಗೆ ಗೊತ್ತಿರೋದಿಲ್ಲ ಪಂಚಾಯತಿ ಹೆಂಗಿದೆ ಅಂತ. ಕರ್ಸಿದ್ವಲ್ಲ ನಿಮ್ಗೆ ಸ್ಟ್ರೈಕ್ ಮಾಡಿ.
ಈಗ ಅದನ್ನ ಹೇಳಿ ಬೇಗ ಡಿಸಿಷನ್ ಹೇಳಮ್ಮ ನಿಂದು. ಇಲ್ಲ ಯಾವ್ಯಾವ ಕೆಲಸ ಮಾಡಿದ್ವಿ ಅದನ್ನಾದ್ರೂ ಹೇಳಿ, ಇದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ.
ಕೆಲಸ ಅಂದ್ರೆ ಏನೂ ಆಗಿಲ್ಲ ಬಿಡಿ ಸರ್. ಏ ಸುಮ್ಮನೆ ಯಾಕೆ ಕೇಳ್ಕೊಂಡು ಕೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರುತ್ತೆ, ಯಾವ ಕೆಲಸನೂ ಆಗಲ್ಲ. ಈ ಸತ್ತವೆಲ್ಲ ಹಂಗೆ ಇರ್ತವೆ. ಸುಮ್ಮನೆ ಯಾಕೆ ನಾವು ಅದು ಮಾತಾಡ್ತಾ ಮಾತಾಡ್ತಾ ಅದು ಹೋಯ್ತಾ ಇರ್ತದೆ. ಮಾತಾಡಿ ಏನು ಪ್ರಯೋಜನ ಇಲ್ಲ. ಮುಂದೆ ಏನು ಕ್ರಮ ತಗೋದು ತಗೊಳ್ಳಿ, ಇಲ್ಲ ಅಂದ್ರೆ
ಈಗ ಅವರು ನಮ್ಮ ಪಂಚಾಯತಿ ಸು ಸುಲಲಿತವಾಗಿ ನಡಿಬೇಕಂದ್ರೆ ಇದು ಸರ್ ಪರಿಹಾರ ಅಂತ ಅವ್ರು ಹೇಳ್ತಾವ್ರೆ. ನೀವು ಹೇಳಿ ಏನು ಮಾಡ್ತೀರಿ.
ನಮ್ದು ಇನ್ನೊಂದ್ ಎಂಟು ತಿಂಗಳ ಅವಧಿ ಇದೆ ನಮ್ಗೆ.
ಅಷ್ಟೇ.
ಸರ್, ಹಳ್ಳಿ ಲೆವೆಲಲ್ಲಿ ಗೊತ್ತಲ್ಲ ಸರ್ ಜನ ಮಾತಾಡೋದು, ಲೋ ಕ್ಲಾಸಲ್ಲೆಲ್ಲ ಮಾತಾಡ್ತಾರೆ.
ಸ್ವಲ್ಪ ಬರೀ ವಲ್ಗರ್ ಭಾಷೆ ಮಾತಾಡ್ತಾರೆ ಸರ್, ನಮ್ಗಾಗೋದಿಲ್ಲ.
ಈಗ ನಾನು ಎಲ್ಲ ಮುಕ್ತವಾಗಿ ಮಾತಾಡಿದೀವಿ, ನಾನು
ಏಯ್
ಹಾಂ,
ಮುಳ್ಳು ಅದೇ ಮಾತಾಡ್ದೇನೆ.
ಯಪ್ಪ,
ಎಮ್ ಎಲ್ ಎ ಎಂ ಪಿಗಳಾದ್ರು ಒಂಥರ ಅವ್ರು ಆರು ತಿಂಗಳು ವಿಧಾನಸೌಧ ಅಂತ ಇರ್ತಾರೆ, ಇವ್ರು ದಿನ ಬೆಳಗಾದ್ರೆ ಅಲ್ಲಿ ಬೀದಿಲಿ ಹೋಗ್ಬೇಕು. ಆ ಕರ್ಣ ಕಠೋರವಾಗಿರ್ತಾವ ಮಾತುಗಳು, ಸಾರ್ವಜನಿಕ
ಅವತ್ತು ಬರ್ತೀರಿ, ಎಕಡೆ ತಿನ್ನಕ್ಕೆ ಬಂದಿನ ಅವತ್ತು ಎಕಡೆ ತಿನ್ನಕ್ಕೆ ಬಂದಿನ ಅಂತ ಓಟ್ ಕೇಳೋಕ್ಕೆ
ಬರ್ತೀರಿ ಬನ್ನಿ ಅಂತಾರೆ.
ಏನ್ ಬೇಕಾದ್ರೆ ಮಾತಾಡ್ಬೋದು.
ಬನ್ನಿ.
ಅದನ್ನ ನೀವು ಆದಷ್ಟು ನೀವು ಅಲ್ಲಿ ಎಲ್ಲ ಮಾಡಕ್ ಸಾಧ್ಯ ಆಗಲಿದ್ರು ಕೂಡ
ದಿವಸ ಸಿಗ್ತೀವಿ ಸರ್.
ದಿವಸ.
ನಮ್ಮಂತಲ್ಲಿ ಏನು ಒಂದು ವಾರಕ್ಕೊಂದು ಹತ್ತು ಅರ್ಜಿ.
ಈ ವೇಳೆ ಇನ್ನು ಧರಣಿ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಬೋರೇಗೌಡ, ಶಿವಣ್ಣ ನಾಯಕ್, ಈಶ್ವರ್, ಸಂತೋಷ್, ರತ್ನ ಫಾರ್ವರ್ಡ್, ಛಾಯಾರವರು ಸೇರಿದಂತೆ ಇತರರು ಕೂಡ ಹಾಜರಿದ್ದರು. Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.